ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸವದತ್ತಿಯ ಎಲ್ಲಮ್ಮನ ದರ್ಶನವನ್ನು ಮುಗಿಸಿ ನಾವು ಹೊರಟಿದ್ದು ಸವದತ್ತಿಯ ಕೋಟೆಯ ಕಡೆಗೆ. ಸವದತ್ತಿಯ ಎಲ್ಲವನ ದರ್ಶನವನ್ನು ಮುಗಿಸಿ ಸವದತ್ತಿ ಗುಡ್ಡದಿಂದ ಸವದತ್ತಿಗೆ ಬರೋ ಅಷ್ಟರಲ್ಲಿ 4 ಗಂಟೆ ಆಗಿತ್ತು. ನಾವು ನವಿಲುತೀರ್ಥ ಜಲಾಶಯವನ್ನು ನೋಡೋಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಅದು 5 ಗಂಟೆಗೆ ಕ್ಲೋಸ್ ಅಂತ ಹೇಳಿದ್ರು. ಆದ್ದರಿಂದ ನಾವು ಸವದತ್ತಿಗೆ ಹತ್ತಿರದಲ್ಲಿರುವಂತಹ ಸವದತ್ತಿ ಕೋಟೆಯ ಕಡೆ ಹೊರಟ್ವಿ. ಸವದತ್ತಿ ಕೋಟೆ ಸವದತ್ತಿ ಬಸ್ ಸ್ಟಾಪಿಂದ 900 ಮೀಟರ್ಸ್ ದೂರದಲ್ಲಿದೆ. ನಾವು ಆಟೋದವ್ರನ್ನ ಕೇಳಿದ್ರೆ ಅವರು 100 ರುಪೀಸ್ ಕೇಳಿದ್ರು. ಆಗ ನಾನು ಹೇಳಿದೆ, ಏನ್ರಿ ಇಲ್ಲಿಂದ 900 ಮೀಟರ್ಸ್ ತೋರಿಸ್ತಾ ಇದೆ ಗೂಗಲ್ ಮ್ಯಾಪಲ್ಲಿ, ನೀವು ನೋಡಿದ್ರೆ 100 ರುಪೀಸ್ ಕೇಳ್ತೀರಲ್ಲ ಅಂತ ಹೇಳಿದ್ದಕ್ಕೆ, ಆಯಿತು ಬನ್ನಿ ಮೇಡಮ್ 50 ರುಪೀಸ್ ಕೊಡಿ ಬಿಡ್ತೀವಿ ಅಂತ ಹೇಳಿ ಸವದತ್ತಿ ಫೋರ್ಟ್ವರೆಗೂ ಬಿಟ್ಟರು. ಸವದತ್ತಿ ಕೋಟೆಯ ಮುಂಭಾಗದಲ್ಲಿ ಸವದತ್ತಿಯ ಬಗ್ಗೆ ಇರುವ ಇತಿಹಾಸದ ಒಂದು ಫಲಕವನ್ನು ಹಾಕಿದ್ದಾರೆ. ಅದನ್ನು ಓದಿದ್ರೆ ನಮಗೆ ತಿಳಿಯುತ್ತೆ ಈ ಕೋಟೆಯ ಹಿನ್ನೆಲೆ. ಸವದತ್ತಿ belagavi ಜಿಲ್ಲೆಯಲ್ಲಿರುವ ಒಂದು ತಾಲೂಕು. ಇದು ಧಾರವಾಡದಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ನಾವೀಗ ಕೋಟೆ ಒಳಗಡೆ ಹೋಗ್ತಾ ಇದ್ದೀವಿ. ಕೋಟೆಗೆ ಯಾವುದೇ ಎಂಟ್ರಿ ಫೀಸ್ ಇಲ್ಲ. ಮತ್ತು ಈ ಒಂದು ಕೋಟೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ತೆರೆದಿರುತ್ತೆ. ಸವದತ್ತಿಯನ್ನು ಸುಮಾರು 10ನೇ ಶತಮಾನದಿಂದ 12ನೇ ಶತಮಾನದವರೆಗೂ ರಟ್ಟರು ಆಳ್ವಿಕೆಯನ್ನು ಮಾಡಿದರು. ರಟ್ಟರು ಜೈನ ಧರ್ಮೀಯರಾಗಿದ್ದರು. ಸವದತ್ತಿ ಅಂದರೆ ಸವನನ ದತ್ತಿ. ಸವನ ಅಂದರೆ ಜೈನ ಸನ್ಯಾಸಿ ಅಂತ ಅರ್ಥ. ಜೈನ ಸನ್ಯಾಸಿಗೆ ದತ್ತಿಯಾಗಿ ನೀಡಿದಂತಹ ಪ್ರದೇಶವೇ ಸವನನ ದತ್ತಿ. ಆ ಸವನನ ದತ್ತಿ ಕಾಲಕ್ರಮೇಣ ಸವದತ್ತಿ ಆಯಿತು ಅಂತ ಹೇಳಲಾಗುತ್ತೆ. ಮತ್ತೊಂದು ಮೂಲದ ಪ್ರಕಾರ ಸವದತ್ತಿಯನ್ನು ಸುಗಂಧವರ್ತಿ ಅಂತ ಕರೀತಾ ಇದ್ರು. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೇಕಾರರಿದ್ದರು. ನೇಕಾರರು ಬಟ್ಟೆಯನ್ನು ನೇಯ್ದ ಮೇಲೆ ಅದನ್ನು ನೀರಿನಲ್ಲಿ ಅದ್ತಾ ಇದ್ರು. ಆ ನೀರಿನಲ್ಲಿ ಅದ್ದಿದಾಗ ಒಂದು ರೀತಿಯ ಸುವಾಸನೆ ಬರ್ತಾ ಇತ್ತು. ಆದ್ದರಿಂದ ಈ ಒಂದು ಪ್ರದೇಶವನ್ನು ಸುಗಂಧವರ್ತಿ ಅಂತ ಕರೆದ್ರು. ಸುಗಂಧವರ್ತಿ ನಂತರದ ಕಾಲದಲ್ಲಿ ಸೌದತ್ತಿಯಾಯಿತು ಅಂತ ಹೇಳ್ತಾರೆ.
ಸವದತ್ತಿಯನ್ನು ರಟ್ಟರು ಸುಮಾರು 10ರಿಂದ 12ನೇ ಶತಮಾನದವರೆಗೆ ಆಳ್ವಿಕೆಯನ್ನು ಮಾಡಿದರೆ, 17ನೇ ಮತ್ತು 18ನೇ ಶತಮಾನದಲ್ಲಿ ಶಿರಸಂಗಿಯ ಸಂಸ್ಥಾನದವರು ಈ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡ್ತಾರೆ. ನಾವು ಈ ಕೋಟೆಗೆ ಬಂದಿರೋದು ಶನಿವಾರ. ಆ ದಿನ ಮಕ್ಕಳು ಅರ್ಧ ದಿನದ ಶಾಲೆಯನ್ನು ಮುಗಿಸಿ ಈ ಕೋಟೆಯಲ್ಲಿ ಬಂದು ಆಡ್ತಾಯಿದ್ರು. ನಾವು ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಸಮಯವನ್ನು ಕಳೆದ್ವಿ. ಅನಂತರ ಅವರೇ ನಮಗೆ ಈ ಕೋಟೆಯನ್ನು ತೋರಿಸ್ತೀವಿ ಬನ್ನಿ ಅಂತ ಕರ್ಕೊಂಡೋದ್ರು. ಹೇಳ್ಬೇಕು ಅಂದರೆ ಈ ಮಕ್ಕಳೇ ನಮಗೆ ಈ ಕೋಟೆ ತೋರಿಸೋದಕ್ಕೆ ಗೈಡ್ ಆಗಿದ್ದರು. ಇದು ಶಿರಸಂಗಿ ದೇಸಾಯಿಯವರ ಎರಡನೆಯ ರಾಜಧಾನಿ ಆಗಿತ್ತು. ಆ ಮಕ್ಕಳಿಗೇನೋ ಒಂಥರ ಖುಷಿ, ವಿಡಿಯೋ ಮಾಡ್ತಿದ್ದೀರಾ, ನಮ್ಮನ್ನು ವಿಡಿಯೋ ಮಾಡಿ ಅಂತ ಹೇಳಿ ಎಲ್ಲರೂ ಬಂದು ಬಂದು ಕುತ್ಕೋತಾ ಇದ್ರು. ಸರಿ, ನೀವೇ ಮುಂದೆ ಹೋಗಿ, ನಾವು ವಿಡಿಯೋ ಮಾಡ್ತೀವಿ, ನೀವು ನಮಗೆ ಕೋಟೆಯನ್ನು ತೋರಿಸ್ರಿ ಅಂತ ಹೇಳಿದ್ವಿ. ಅವರು ಇದೇ ಊರಿನವರಾಗಿದ್ದರಿಂದ ಈ ಕೋಟೆಯ ಬಗ್ಗೆ ತುಂಬ ಚೆನ್ನಾಗಿ ಅವರಿಗೆ ಮಾಹಿತಿ ಇತ್ತು. ಕ್ರಿಸ್ತಶಕ 1743 ಮತ್ತು ಕ್ರಿಸ್ತಶಕ 1751ರ ನಡುವೆ ನವಲಗುಂದದ ಸಿರಸಂಗಿ ಸಂಸ್ಥಾನದ ಜಯಪ್ಪ ದೇಸಾಯಿಯವರು ಈ ಕೋಟೆಯನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತೆ. 16ನೇ ಶತಮಾನದಲ್ಲಿ ಆಗಿ ಹೋದಂತಹ ವಚನಕಾರರಾದ ಕಾಡಸಿದ್ದೇಶ್ವರರು ಸಿರಸಂಗಿ ದೇಸಾಯಿಯವರ ಆರಾಧ್ಯ ದೈವವಾಗಿದ್ದರು. ಅವರಿಗಾಗಿ ಈ ಕೋಟೆಯಲ್ಲಿ ಒಂದು ದೇವಾಲಯವನ್ನು ಕಟ್ಟಲಾಗಿದೆ. ಕೋಟೆಯ ಗೋಡೆಗಳನ್ನು ಕಲ್ಲಿನ ಕಂಬಗಳಿಂದ ನಿರ್ಮಿಸಲಾಗಿದೆ. ಇಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ನಡೆಯುತ್ತಂತೆ. ದೇವಾಲಯದ ಒಳಭಾಗದಲ್ಲಿ ಹಲವಾರು ಮಕ್ಕಳು ಕೂತು ಅಭ್ಯಾಸವನ್ನು ಮಾಡ್ತಾ ಇದ್ರು. ದೇವಾಲಯ ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ಶುಭ್ರವಾಗಿತ್ತು, ನೋಡಲು ತುಂಬಾನೇ ಚೆನ್ನಾಗಿತ್ತು.
ದೇವಾಲಯದ ಒಳಭಾಗವನ್ನು ಮರದ ಕಟ್ಟಿಗೆಗಳಿಂದ ಕಟ್ಟಲಾಗಿದೆ. ಮತ್ತು ದೇವಾಲಯದ ಒಳಗೆ ದೊಡ್ಡ ದೊಡ್ಡ ಮರದ ಕಂಬಗಳನ್ನು ನೋಡಬಹುದು. 10 ಎಕರೆ ಪ್ರದೇಶದಲ್ಲಿ ಹರಡಿರುವಂತಹ ಈ ಕೋಟೆಯನ್ನು ಕೆಂಪು ಮರಳು ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೋಟೆಯನ್ನು 8 ಕೊತ್ತಲುಗಳಿಂದ ಬಲಪಡಿಸಲಾಗಿದೆ. ಪ್ರಕೃತಿಯ ಮಡಿಲಿನ ಮಧ್ಯದಲ್ಲಿ ಪ್ರಶಾಂತ ವಾತಾವರಣದಲ್ಲಿರುವ ಈ ಕಾಡಸಿದ್ದೇಶ್ವರ ದೇವಾಲಯ ನಿಜಕ್ಕೂ ತುಂಬಾ ಚೆನ್ನಾಗಿದೆ. ನಾವು ದೇವಾಲಯದಿಂದ ಹೊರಗೆ ಬರ್ತಿದ್ದಾಗೆ ಮಕ್ಕಳೆಲ್ಲ ಬನ್ನಿ ನಾವು ಮೇಲ್ಗಡೆ ಕರ್ಕೊಂಡು ಹೋಗ್ತೀವಿ, ಮೇಲೆ ನಿಮಗೆ ಮಲಪ್ರಭಾ ನದಿ ಕಾಣಿಸುತ್ತೆ ಅಂತ ಹೇಳಿ ಮೇಲಕ್ಕೆ ಕರ್ಕೊಂಡೋದ್ರು. ಈ ಒಂದು ಕೋಟೆಯ ಮೇಲ್ಭಾಗದಲ್ಲಿ ನಿಂತು ನೋಡಿದರೆ ಇಡೀ ಸವದತ್ತಿ ನಗರವನ್ನು ನೋಡಬಹುದು. ಇಲ್ಲಿಂದ ಈ ಪ್ರಕೃತಿಯ ಒಂದು ದೃಶ್ಯ ನೋಡಲು ತುಂಬಾ ಚೆನ್ನಾಗಿತ್ತು. ವಿಶಿಷ್ಟ ರಚನೆಯಿಂದ ಕೂಡಿರುವ ಈ ಕೋಟೆಯು ಸವದತ್ತಿಯ ನಿಸರ್ಗದ ಒಂದು ಮಡಿಲಿನಲ್ಲಿ ಕಾಣಸಿಗುವಂತಹ ಒಂದು ಸುಂದರ ಕೋಟೆ ಅಂತಾನೆ ಹೇಳಬಹುದು. Karnataka ದಲ್ಲಿರುವ ಹಲವಾರು ಸುಸಜ್ಜಿತ ಕೋಟೆಗಳಲ್ಲಿ ಈ ಸವದತ್ತಿಯ ಕೋಟೆಯು ಕೂಡ ಒಂದಾಗಿದೆ. ಕೋಟೆಯ ಮಧ್ಯಭಾಗದಲ್ಲಿ ಅರಮನೆಯನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತಂತೆ. ಕಾಲಾನಂತರದಲ್ಲಿ ದಂಗೆಕೋರರು ದಾಳಿ ಮಾಡಿ ಆ ಒಂದು ಅರಮನೆಯನ್ನು ನಾಶ ಮಾಡಿದರು ಅಂತ ಹೇಳಲಾಗುತ್ತೆ. ನೋಡಿ, ಆ ದೂರದಲ್ಲಿ ಕಾಣಿಸ್ತಿರೋದೇ ಮಲಪ್ರಭಾ ನದಿ. ಮಲಪ್ರಭಾ ನದಿಗೆ ನವಿಲು ತೀರ್ಥ ಎಂಬಲ್ಲಿ ಜಲಾಶಯವನ್ನು ನಿರ್ಮಾಣ ಮಾಡಲಾಗಿದೆ. ಇದನ್ನು ರೇಣುಕಾಸಾಗರ ಎಂದು ಕೂಡ ಕರೆಯಲಾಗುತ್ತೆ.
ನೀವೇನಾದರೂ ಸವದತ್ತಿಗೆ ಬಂದಾಗ ನಿಮಗೆ ಸಮಯ ಇದ್ದರೆ ನವಿಲು ತೀರ್ಥಕ್ಕೆ ಭೇಟಿ ಕೊಡಿ. ಶಿರಸಂಗಿಯ ದೇಸಾಯಿಯವರು ಈ ಒಂದು ಕೋಟೆಯನ್ನು ಕಟ್ಟಲು ಸುಮಾರು 2 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರಂತೆ. ಕೋಟೆಯ ಒಳಭಾಗದಲ್ಲಿ ಎತ್ತರದ ತುದಿಯಲ್ಲಿ ಹನುಮನಿಗೆ ಅರ್ಪಿತವಾದ ದೇವಾಲಯವನ್ನು ನೋಡಬಹುದು. ಈ ಒಂದು ಸವದತ್ತಿಯ ಕೋಟೆ 9 ಬದಿಯ ಬಹುಭುಜಾಕೃತಿಯ ಆಕಾರದಲ್ಲಿದೆ. ಕೋಟೆಯ ಸುತ್ತಲೂ ಕಂದಕವನ್ನು ನಿರ್ಮಿಸಲಾಗಿದೆ. ಮಕ್ಕಳು ಖುಷಿ ಖುಷಿಯಿಂದ ಇಡೀ ಕೋಟೆಯನ್ನು ಸುತ್ತಿ ನಮಗೆ ತೋರಿಸಿದರು. ನಾವು ಈ ಕೋಟೆಗೆ ಭೇಟಿ ನೀಡಬೇಕು ಅಂತ ಯಾವುದೇ ಪ್ಲಾನ್ ಇಟ್ಕೊಂಡಿರಲಿಲ್ಲ. ನವಿಲು ತೀರ್ಥ ಜಲಾಶಯಕ್ಕೆ ಹೋಗೋದಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ನಾವು ಸವದತ್ತಿಯ ಕೋಟೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಕೋಟೆ ಅಂತೂ ತುಂಬ ಚೆನ್ನಾಗಿದೆ. ಸವದತ್ತಿಯಲ್ಲಿ ವಿಸಿಟ್ ಮಾಡೋದಕ್ಕೆ ಈ ಕೋಟೆ ಉತ್ತಮ ಆಯ್ಕೆ ಅಂತಲೇ ಹೇಳ್ಬಹುದು. ನೀವೇನಾದರೂ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಬಂದರೆ ಸಮಯ ಇದ್ದರೆ ಮರೆಯದೆ ಈ ಕೋಟೆಗೆ ಒಮ್ಮೆ ಭೇಟಿಯನ್ನು ನೀಡಿ. ಕೋಟೆಯನ್ನು ತೋರಿಸಿದ ಮಕ್ಕಳಿಗೆ ಧನ್ಯವಾದ ಹೇಳಿ ನಾವು ಧಾರವಾಡದ ಕಡೆಗೆ ಹೊರಟೆವು. ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಸವದತ್ತಿ ತಾಲೂಕು ಧಾರವಾಡದಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ನಾವು ಧಾರವಾಡ ತಲುಪುವಷ್ಟರಲ್ಲಿ 7 ಗಂಟೆ ಆಗಿತ್ತು. ಧಾರವಾಡದ ಮಾರ್ಕೆಟನ್ನು ಸುತ್ತಕೊಂಡು ಊಟ ಮಾಡಿಕೊಂಡು ನಮ್ಮ ರೂಮಿನ ಕಡೆ ಹೊರಟೆವು.